ಬಾಡಿಗೆ ಹೋದ್ರೂ ಪರವಾಗಿಲ್ಲ, ನಮ್ಗೆ ನಮ್ಮ ಅಭಿಮಾನಿಗಳು ಮುಖ್ಯ, ಈತ ಫ್ರೆಂಡ್ಸ್ ಮುಖ್ಯ ನಮ್ಕ. ನಿದ್ದೆ ಇವಿ ಕಣ್ಣೆಲ್ಲ ಬಿಸಿ ಆಗ್ಬಿಡೋದು, ಹಂಗೆ ನಿದ್ದೆ ಎಳೀತದೆ. ಟೈಮ್ ಬಂದು 4:30. ಇದೇ ಫಸ್ಟ್ ಟೈಮು ನೈಟೆಲ್ಲ ನಿದ್ದೆ ಕೆಟ್ಟು ಡ್ರೈವಿಂಗ್ ಮಾಡಿ ಮತ್ತೆ ಬೆಳಗ್ಗೆ 9:30 ಆಗದೆ, ಆದ್ರೆ ಇನ್ನೂ ಓಡಿಸ್ತಾನೆ ಇದ್ದೀನಿ. ನಮ್ಮ ದೈನಂದಿನ ಕಾರ್ಯಗಳಿರ್ತಾವಲ್ಲ, ಇದನ್ನು ಮುಗ್ಸಕ್ಕೆ ಬಂದಿದ್ನೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, welcome back to another video. ಸದ್ಯಕ್ಕೆ ಫುಲ್ ಜೋಶ್ ಆಗಿದ್ದೀನಿ, ಯಾಕಂದರೆ ಇನ್ನೊಂದು ಲಾಂಗ್ ರೂಟ್ ಸಿಕ್ಕದೆ, ಅದಕ್ಕೆ ಆಲ್ರೆಡಿ ಹೋಗ್ತಾ ಇದ್ದೀನಿ. ನಾನು ಹಳೆ ವೀಡಿಯೋ ನೋಡಿದರೆ ನಿನ್ನೆ ತಾನೇ, ಇನ್ನು ಇವಾಗ ಸಾಯಂಕಾಲ ಲೋಡ್ ಮುಗಿಸ್ಕೊಂಬಂದೆ, ಮನೆಗೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ನಮಸ್ಕಾರ ಹಾಕೊಂಡು ಆಚೆ ಬಂದೆ, ಒಂದು ಲೋಡ್ ಬಂತು ವರಲಕ್ಷ್ಮಿ ಹಬ್ಬದ ದಿನ. ಖುಷಿನೇ. ಇದು ಬಂದ್ಬಿಟ್ಟು ಇಲ್ಲೇ ಸೌಖ್ಯ ರೋಡಿಂದ ಕೊಯಂಬತ್ತೂರು, ಫಸ್ಟ್ ಟೈಮ್ ತೆಮಿಳುನಾಡು ಕಡೆ ಹೋಗ್ತಾ ಇದ್ದೀನಿ. ಸಖತ್ ಖುಷಿ ಆಗ್ತದೆ. ಪ್ಲಸ್ ಲೇಟ್ ಆಗ್ಬಿಟ್ಟದೆ. ಬರ್ರಿ ಫಸ್ಟು ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಮಿಕ್ಕಿದೆಲ್ಲ ಮಾತಾಡಿ. ಲೋಡಿಂಗ್ ಪಾಯಿಂಟ್ ಹತ್ರ 8:30ಗೆ ಬರೋಕೆ ಹೇಳೋರು, ನಾನು 8:30 ಇನ್ನೂ ಇಲ್ಲೇ ಇದ್ದೀನಿ. <laughs> ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗೋಣ ಡೈರೆಕ್ಟಾಗಿ. ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ. ಸೆಂಟ್ರಾಗ ಏನಾರ ಇದ್ರೆ ಹೇಳ್ತೀನಿ, ಇಲ್ಲ ಅಂದರೆ ಡೈರೆಕ್ಟ್ ಅಲ್ಲೇ ಸಿಗ್ತೀನಿ. ಬರ್ರಿ. ಸದ್ಯಕ್ಕೆ ಲೋಡ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದಿಬ್ಬರು ಸಿಕ್ಕಿದ್ರು, ಇಲ್ಲಿ ಬುಲೆಟಲ್ಲಿ ಹೋಗ್ತಾರೆ ನೋಡ್ರಿ. ಅವರು ಒಂದು 2-3 ಕಿಲೋಮೀಟರ್ನ ಫಾಲೋ ಮಾಡ್ಕೊಂಬಂದು, ಬ್ರೋ Gowtham Royals ನೀವು ರೀಲ್ಸ್ ಮಾಡ್ತೀರಾ ಹಂಗೆ ಹಿಂಗೆ ಕೇಳಿ ಮಾತಾಡ್ಸಿದ್ರು. ನಾನು ಆಯ್ತು ಬ್ರೋ ಹಿಂಗಿದೆ, ಸ್ವಲ್ಪ ಆಟ ಹೋಗ್ತಾ ಇದೀನಿ, ಲೋಡ್ ಲೇಟ್ ಆಗದೆ ಅಂದೆ. ಇಲ್ಲ ಬ್ರೋ ಟೀ ಕುಡ್ದು ಹೋಗ್ರಿ, ಬನ್ನಿ ಟೀ ಕುಡ್ದು ಹೋಗ್ರಿ ಅಂತ ಕರ್ಕೊಂಡು ಹೋಗ್ತವ್ರೆ. ಇನ್ನು ನಮ್ಗೆ ನಾರ್ಮಲಾಗಿ ಕೇಳೋರೆ ಕಮ್ಮಿ, ಅದರಲ್ಲಿ ಪಾಪ ಚೇಸ್ ಮಾಡ್ಕೊಂಬಂದು ಕೇಳ್ತವ್ರೆ ಅಂದರೆ ಹೋಗಿಲ್ಲ ಅಂದರೆ ಪ್ಲಸ್ ರೆಸ್ಪೆಕ್ಟ್ ಇಲ್ದಿದ್ದು ಕೊಡ್ತಿದ್ದೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಿದ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ಹೋಗ್ತಾ ಇದೀನಿ, ಬರ್ರಿ ಟೀ ಕುಡ್ಕೊಂಡು ಮತ್ತೆ ಹೋಗೋಣ. ಲೇಟ್ ಆಗ್ಬಿಟ್ಟದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇವ್ರಿಗೋಸ್ಕರ ಲೇಟ್ ಆದ್ರೂ ಪರವಾಗಿಲ್ಲ, ಬಾಡಿಗೆ ಹೋದ್ರೂ ಪರವಾಗಿಲ್ಲ. ನಮ್ಗೆ ನಮ್ಮ ಅಭಿಮಾನಿಗಳು ಮುಖ್ಯ, ಈತ ಫ್ರೆಂಡ್ಸ್ ಮುಖ್ಯ ನಮ್ಕ. ಒಳಗಡೆ ಬಾಡಿಗೆ ಹೋಗ್ಬಿಡ್ತದ ಅಂತ ಬಾಧೆ ಅದೇ, ಬಟ್ ಆದರೂ ಹೋದ್ರೆ ಹೋಗ್ತದ ಬರ್ರಿ, ಇನ್ನೊಂದು ಸಿಗ್ತದ, ಇಂಥವ್ರು ಇದ್ರೆ ಇನ್ನೊಂದು ಬಾಡಿಗೆ ಸಿಗ್ತದೆ ಬರ್ರಿ. ನಾನೇನೋ ಇಬ್ಬರೇ ಇರ್ತಾರೆ ಅನ್ಕೊಂಡೆ, ಹೆಚ್ಚು ಕಮ್ಮಿ ಒಂದು 5 ಜನ ಇದ್ರು ಪಾಪ. ಯಾ ಫುಲ್ಲು ಫುಲ್ಲು ಒಂಥರ ಗಾಳಿ ಆಗಿದ್ದೀನಿ ನಾನು. ಯಾರೋ ಒಬ್ರು ಹಿಂಗೆ ಬಂದು ಸಿಕ್ಕಿ ಮಾತಾಡಿಸಿ, ಒಂದು ನಿಮಿಷ ಲೈಟ್ ಆನ್ ಮಾಡ್ಕೊಂತೀರಪ್ಪ, ಜೋಶ್ ಲೈಟ್ ಆನ್ ಮಾಡಿಲ್ಲ. ಇಷ್ಟು ದಿನ ಎಲ್ಲ ಸಿಗ್ತಾ ಇದ್ರು, ರೋಡಲ್ಲಿ ಮಾತಾಡ್ಸ್ತಾ ಇದ್ರು, Gowtham Royals okay bro ಅಂದ್ಬಿಟ್ಟು ಹೋಗ್ತಾ ಇದ್ರು. ಪಾಪ ಇವರು ಬಂದು ಕರೆದು ಟೀ ಮಾಡಿಸ್ಕೊಟ್ರು. ಮನೆ ಟೀ, ಅದು ಅಂಗಡಿ ಟೀನಲ್ಲ, ಮನೆಗೆ ಟೀ ಮಾಡಿ ಅದನ್ನ ಕೊಟ್ಟು ಚೆನ್ನಾಗಿ ಮಾತಾಡಿಸಿ ಕಳ್ಸಿದ್ರು. ನಂಗಂತೂ ಇನ್ಮೇಲೆ ಈ ಕಡೆ ಓಡಾಡ್ತಾ ಇದ್ರೆ ಮಾರ್ಸಂದ್ರ ಹೆಂಗೋ ಹಿಂಗೆ ಓಡಾಡಬೇಕು, ನಮ್ಗೂ ಮಾರ್ಸಂದ್ರದಲ್ಲಿ ಫ್ರೆಂಡ್ಸ್ ಅವ್ರೆ ಅಂತ ಹೇಳ್ಕೊಂಬೋದಿನ್ನ. ನಮ್ಮ ಮನೆಯಿಂದ ಎಷ್ಟು ಒಂದು 20 ಕಿಲೋಮೀಟ್ರ್ ಇಲ್ಲ, ಒಂದು 15 ಕಿಲೋಮೀಟ್ರ್ ಅಷ್ಟೇ ಇದು ಜಾಗ.
ಪರವಾಗಿಲ್ಲ, ಎಲ್ಲ ನೋಡ್ತಾವ್ರೆ. ಆದರೂ <laughs> ಅದೇನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಅಲ್ಲೇ ವ್ಲಾಗ್ ಮಾಡೋಣ ಅನ್ಕೊಂಡೆ, ಮತ್ತೆ ಅವರು ಏನನ್ಕೊಂತೀರ, ಅವ್ರು ಬೇಜಾರು ಮಾಡ್ಕೊಂತಾರೆ ಅಂದ್ಬಿಟ್ಟು ಅಲ್ಲೇನು ವ್ಲಾಗ್ ಮಾಡಕ್ ಹೋಗ್ಲಿಲ್ಲ, ಕೇಳೋಕೆ ಹೋಗಿಲ್ಲ ಅವ್ರನ್ನ. ವ್ಲಾಗಲ್ಲಿ ಹಿಂಗೆ ತೋರ್ಸೋಣ ಅಂತ ಅನ್ಕೊಂಡೆ, ಅಂದರೆ ಅವ್ರನ್ನ ವ್ಲಾಗಲ್ಲಿ ತೋರ್ಸೋಣ ಅನ್ಕೊಂಡೆ, ಬಟ್ ಹೋಗಿಲ್ಲ, ಅವ್ರು ಬೇಜಾರು ಮಾಡ್ಕೊಂತಾರಣ ಅಂತ. ಇರ್ಲಿ ಬರ್ರಿ, ಏನೋ ನಿಮ್ಮ ಪ್ರೀತಿ ಹಿಂಗೆ ತೋರಿಸ್ತಾ ಇರ್ರಿ. Once again thank you bro, ನೀವು ವೀಡಿಯೋ ನೋಡ್ತಿದ್ರೆ. ಬನ್ನಿ ಮುಂದೆ ಹೋಗೋಣ, ಲೇಟ್ ಆಗ್ಬಿಟ್ಟದೆ, ಹೋಗೋಣ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಇನ್ನು ಇಲ್ಲಿಂದ 20-22 ಕಿಲೋಮೀಟ್ರ್ ಹೋಗ್ಬೇಕು ಸೌಖ್ಯ ರೋಡ್ಕ. ಅಲ್ಲಿ ಡೈರೆಕ್ಟಾಗಿ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಡೀಸೆಲ್ ಸ್ವಲ್ಪ ಕಮ್ಮಿ ಅದೇ ಅದು, ಬಟ್ ಅಲ್ಲಿ ಹೋಗಿ ಲೋಡ್ ಮಾಡಿಕೊಂಡು ಡೀಸೆಲ್ ಹಾಕ್ಸೋಣ ಅಂತ ಪ್ಲ್ಯಾನು. ಒಂಥರ ಪ್ರಾಪರ್ ಲೆಕ್ಕ ಇರ್ತದೆ ಬಿಟ್ಟಾಗ ಬರಕ್ಕ ಅಂತ. ಇಲ್ಲಿ ಬರ್ರಿ, ಹೋಗೋಣ ಬರ್ರಿ, ಲೋಡಿಂಗ್ ಹತ್ರ ಸಿಗ್ತೀನಿ ನಿಮ್ಗೆ. ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಬಂದು ಟೀ ಗೀ ಕುಡ್ದು ನೀರು ತೊಗೊಂಡಿದ್ದೀನಿ ನೈಟ್ಕ. ನಾನು ಅರ್ಲಿ ಮಾರ್ನಿಂಗ್ ಹೊರಡೋದು ಅಂದ್ಕೊಂಡಿದ್ದೆ. ನಮ್ಮ ಶ್ರೀಧರ್ ನೋಡಿದ್ರೆ ಇವಾಗ ಈಗಲೇ ಹೊರಡೋದು ಅಂತವನೇ, ನಿದ್ದೆ ಗಿದ್ದೆ ಇಲ್ಲ, ಏನು ಕತೆ ಏನಾಗ್ತದ ಗೊತ್ತಿಲ್ಲ, ಓದ್ತಾ ಇದ್ದೀನಿ ನೋಡ್ರಿ. ಇಲ್ಲದೇ ಈ ಕಂಪ್ನಿ ಇದ್ಯಾವುದೋ ಮೀಶೋ, ಮೀಶೋ ಅಲ್ಲ ಇದ್ರ ಹೆಸರು ಯಾವುದು? ಎಕ್ಸ್ಪ್ರೆಸ್ ಬಿನಾ? ಎಕ್ಸ್ಪ್ರೆಸ್ ಬೀಸ್ ಇದು ಲಾಜಿಸ್ಟಿಕ್ ಹೆಸರು, ಬಟ್ ಐಟಮ್ ಹೋಗೋದು ಇವ್ರದ್ದು, ಮೀಶೋ ಅವ್ರದ್ದು. ಮತ್ತು ನಮ್ಮ ಗಾಡಿ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತದೆ. ಇನ್ನು ಊಟ ಗೀಟ ಇಲ್ಲ, ಬರೀ ಒಂದೆರಡು ಬನ್ನು ಬಾಳೆಹಣ್ಣು ಜೋಬಕ್ಕೆ ಹಾಕ್ಕೊಂಡಿದ್ದೀನಿ. ಅಲ್ಲೆಲ್ಲ ತೆಮಿಳುನಾಡು ಬಾರ್ಡ್ರ್ ದಾಟಿ ತಾದ್ಮೇಲೆ ಊಟ ಮಾಡೋದು. ಈ ಸದ್ಯಕ್ಕೆ ಬರ್ರಿ, ಲೋಡಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಗಾಡಿಗೆ ಸಿಗ್ತೀನಿ. ಇಲ್ಲ ಲೆಂತ್ ಜಾಸ್ತಿ ಆಗ್ಬಿಡ್ತದೆ ವೀಡಿಯೋ, ಇಲ್ಲಿಂದ ಹೋಗ್ಬೇಕಲ್ಲ ಕೊಯಂಬತ್ತೂರ್ಗೆ, ಅದಕ್ಕೆ ಬರ್ರಿ ಲೋಡಿಂಗ್ ಆದ್ಮೇಲೆ ಸಿಗ್ತೀನಿ. ಸದ್ಯಕ್ಕೆ ಪೆಟ್ರೋಲ್ ಬಂಕ್ ಆಗಿದೆ, ಪೆಟ್ರೋಲ್ ಹಾಕ್ಸಕ್ಕ, ಅಂದರೆ ನಾನು ಡೀಸೆಲ್ ಹಾಕ್ಸಕ್ಕ. ಟೈಮ್ ಬಂದು ಕರೆಕ್ಟಾಗಿ 11 ಗಂಟೆ. ಅಲ್ಲೇ ಒಂದು 7-8 ಗಂಟೆಗೆ ಹೋಗೋಣ ಅಂತ ಪ್ಲ್ಯಾನು. 380 ಕಿಲೋಮೀಟ್ರ್ ಫಸ್ಟ್ ಪಾಯಿಂಟ್, ಅಲ್ಲಿ 3 ಪಾಯಿಂಟ್ ಕೊಟ್ಟವ್ರೆ. ನೋಡೋಣ ಅದು ಎಷ್ಟೊತ್ತಾಗ್ತದೆ ಏನೋ ಕಥೆನೋ ಗೊತ್ತಿಲ್ಲ. ಸದ್ಯಕ್ಕೆ ಈ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಹೊರಡೋದೆ. ಡೀಸೆಲ್ ಪ್ರೈಸ್ ಎಷ್ಟೊತ್ತು ಗೊತ್ತಾ ಇಲ್ಲ? 87, 87 48, 87 ಕಮ್ಮಿ ಅಲ್ಲ ಇಲ್ಲಿ. ಅಲ್ಲಿ 89, ನಮ್ಮನೆ ಹತ್ರ 88, 88 ಏನೋ ಅದೇ, ಪರವಾಗಿಲ್ಲ.
ಹ್ಞೂ.
ಇಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ತಾರೆ, CC camera ಕಾಣಿಸ್ತಿರ್ಬೇಕು.
ಅಕ್ಕ, ಓನರ್ ನೋಡ್ತಾ ಇರ್ತಾರೆ ಅಲ್ಲಿ.
ಓನರ್ ನೋಡ್ತಾ ಇರ್ತಾನ.
Owner supervisor.
ಅಣ್ಣ ನಮಸ್ಕಾರ, ಊಟ
ಹಾಂ,
ಬನ್ನಿ, ಡೀಸೆಲ್ ಗೀಸೆಲ್ ಹಾಕೊಂಡು ಗಾಡಿಗೆ ಸಿಗೋಣ.
ನಿನ್ಗೆ ಹಾಕ್ಲಾ 4000?
ಹ್ಞೂ ಕಳ್ಸಪ್ಪು 4000 ಡೀಸೆಲ್.
ಹಾಂ, ಆಯ್ತಣ್ಣ, ನೋಡೋಣ, ಆಯ್ತು.
0.
ಓಕೆ ಓಕೆ, ಆ ಗಾಡಿಗೆ ನಾಲ್ಕು ಕಳ್ಸವ್ರು ನೋಡು, ಒಬ್ರು ಕಳ್ಸವ್ರೆ, ಅವ್ರು ಕೇಳ, ಬುಲೋರೋ ಕೇಳ್ಬಿಡು. ಹೇಳ್ತೀನಿ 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 ಹೇಳ್ತೀನಿ.
ಬಾ, ಫುಲ್ ಟ್ಯಾಂಕ್ ಆಯಿತು. ಈಗ ಡೈರೆಕ್ಟಾಗಿ ಹೋಗ್ತಾ ಇರೋದೆ. ಕಿಲೋಮೀಟ್ರ್ ಜೀರೋ ಮಾಡೋಣ ಬರ್ರಿ ಫಸ್ಟು.
ನಿಮ್ದು ಹೇಳೋದು ಮರ್ತೇ ಬಿಟ್ಟೆ.
ಏನು
ಅದೇ ಅದೇ ಟ್ರಿಪ್ ಶೀಟ್ ಕೊಡ್ರಿ.
ಏನು ಹೇಳು ಇವ?
ಹಾಂ.
ಇರಲಿ. ಟ್ರಿಪ್ಪು 0. ಬಾ, ಸದ್ಯಕ್ಕೆ ಗಾಡಿ ತೆಗ್ದಿದ್ದೀನಿ. ಎಲ್ಲ ರೂಟುಗಳು ತಿಳ್ಕೊಂಡೆ, ಯಾವ್ದಾವ್ದು ಹೆಂಗೆ ಹೆಂಗೆ ಹೋಗ್ಬೇಕು ಅಂತ. ಅಲ್ಲಿ 3 ಪಾಯಿಂಟ್ 4 ಪಾಯಿಂಟ್ ಅದು ಅವಾಗಲೇ ಹೇಳ್ದಂಗೆ. ಈಗ ಇಲ್ಲಿಂದ ಹೊಸೂರು ಟೋಲು, ಮತ್ತು ನಮ್ಮ ಜೊತೆ ಇನ್ನೊಂದು ಬುಲೇರೋ ಬಂದವ್ರೆ, ಅದು ಕೊಯಂಬತ್ತೂರು ಸಿಟಿನೇ. ಬಟ್ ಸಿಟಿ ಒಳಗಡೆ ಡ್ರಾಪ್ ಪಾಯಿಂಟ್ಸು ಡಿಫ್ರೆಂಟ್. ಅದಕ್ಕೆ ನಾನು ಬೇರೆ 4 ಪಾಯಿಂಟು, ನನಗೆ ಬೇರೆ 4 ಪಾಯಿಂಟ್ ಕೊಟ್ಟವ್ರೆ. ಪ್ಲಸ್ ಅದಕ್ಕೆ ಇಬ್ಬರು ಡ್ರೈವರ್ಸ್ ಅವ್ರೆ, ನಾನು ಒಬ್ಬನೇ. ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಬ್ರೋ ಇಬ್ಬರು ಇರ್ತಿರಲ್ಲ, ಯಾರನ್ನ ರೆಸ್ಟ್ ತೊಗೊಂಡು ಫ್ರೀ ಆದರೆ ನಾನು ಫೋನ್ ಹಾಕ್ತೀನಿ, ಬರೋವಾಗ ನನ್ಗೆ ಬಂದುಬಿಟ್ರೆ ಏನೋ ನೋಡ್ಕೊಳ್ಳೋಣ ಅಂತ ಹೇಳಿದ್ದೀನಿ. ಅದೇ ನಿದ್ದೆ ಜಾಸ್ತಿ ಆಯಿತು, ಬರೋವಾಗ ಲೇಟ್ ಆಯಿತು ಅಂದರೆ ಅವ್ರಿಗೊಂದು 500 ಕೊಟ್ಟರೆ ಪಾಪ ಓಡಿಸ್ಕೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಐಡಿಯಾ ಇಲ್ಲ. ಬಟ್ ಅವ್ರು ಹೊಸ ಗಾಡಿ ಫಸ್ಟ್ ಲೋಡ್ ಅಂತೆ, ಸ್ಲೋಗಿ ಹೋಗ್ತೀನಿ ಬ್ರೋ ಅಂದವ್ರೆ. ನಮಗೆ ಸ್ಪೀಡಾಗಿ ಹೋಗಿ ಏನು ಗೆಣ್ಸ್ಕೊಳಲ್ಲ, ಸ್ಲೋನೇ ನಮ್ದು. ನೋಡಂಬರ್ರಿ ಏನಾಗ್ತದ. ಸದ್ಯಕ್ಕೆ ಟೋಲ್ ಹತ್ರ ಹೋಗ್ಬಿಡಂಬರ್ರಿ. ಟೋಲ್ ಇಲ್ಲಿಂದ 45 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಅದೇ. ಡೈರೆಕ್ಟಾಗಿ ಟೋಲ್ ಹತ್ರ ಸಿಗ್ತೀನಿ ಬರ್ರಿ. ಇನ್ನು ಅದೇನೋ ಪಾಸಿಂಗ್ ಮಾಡಿಸ್ಬೇಕು, ಈ ಒಂದು ಸ್ಟೇಟಿಂದ ಒಂದು ಸ್ಟೇಟ್ಗೆ ಹೋಗೋಕೆ. TCನ ಏನೋ ಅಂತಾರೆ ಅದನ್ನು, TDನ ಏನೋ ಅಂದ್ರೆ ಹೆಸ್ರು ಗೊತ್ತಿಲ್ಲ, ಯಾಕಂದ್ರೆ ನಾನು ಯಾವತ್ತೂ ಮಾಡಿಸಿಲ್ಲ. ಈ ಗಾಡಿ ತೊಗೊಂಡಾಗಿಂದ ಆಚೆ ಹೋಗಿಲ್ಲ, ಅದಕ್ಕೆ ಮಾಡಿಸಿಲ್ಲ. ನೋಡೋಣ ಬರ್ರಿ, ಅದು ಒಂದಿನದ್ದು ಒಂದು ವಾರದ್ದು ಏನೋ ಬರ್ತಾವಂತೆ, ಅದು ಅಪ್ಡೇಟ್ ಕೊಡ್ತೀನಿ ಬರ್ರಿ. ಫಸ್ಟು ಟೋಲ್ ತೊಗೊಬಿಡೋಣ. ಈಗ ಹೊಸೂರು ಮೇನ್ ರೋಡಾಗಿದ್ದೀವಿ, ಅಂದರೆ ಹೊಸೂರು ದಾಟಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಹೋದ ಮೇನ್ ರೋಡು ಇನ್ನು 350 ಕಿಲೋಮೀಟ್ರ್ ಇದೆ. 5.5 ಅವರ್ ತೋರಿಸ್ತಾ ಇದೆ. ಅಂದರೆ ಬೆಳಗ್ಗೆ 6 ಗಂಟೆಗೆ ಹೋಗ್ತೀನಿ ಅಂತ. ಬಟ್ ನಮ್ಮ ಅಪ್ಪನಾಡೆ ಹೋಗಲ್ಲ ಬೆಳಗ್ಗೆ 6 ಗಂಟೆಗೆ, ಮಿನಿಮಮ್ 8 ಗಂಟೆ ಆಗೇ ಆಗ್ತದೆ. ಬ್ರೇಕ್ಸು ಗೀಕ್ಸು ಎಲ್ಲ ಹಿಡಿದ್ರು ಹೇಳೋಕ್ಕಾಗಲ್ಲ, 10 ಗಂಟೆನಾದರೂ ಆಗ್ತದೆ. ನಾವು ನಿದ್ದೆ ಮೇಲೆ ಡಿಪೆಂಡ್ ಇವೆಲ್ಲ. ಮತ್ತು ಆ TP ಅಂತ ಹೇಳ್ತೀರಿ, ಅವಾಗಲೇ ಹೇಳಿದ್ನಲ್ಲ, ಅದು ಬಾರ್ಡರ್ ಕ್ರಾಸ್ ಆದಮೇಲೆ ಕಮರ್ಷಿಯಲ್ ಗಾಡಿ ಕಟ್ಟಬೇಕಂತ. ಆ TP ಹಿಂದ್ಗಡೆ RTO ಹೋಯ್ತು, ಅಲ್ಲಿ ಕಟ್ಟಬೇಕಿತ್ತಂತೆ. ನಾವು ಮುಂದೆ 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 ಅನ್ಕೊಂಡು ಬಂದ್ಬಿಟ್ಟೆ. ನಮ್ಮ ಜೊತೆ ಬುಲೆರೋ ಇನ್ನೊಂದು ಕೊಯಂಬತ್ತೂರ್ಗೆ ಬರ್ತಿದೆ, ಅವರೂ ಬಂದ್ಬಿಟ್ರು ನಮ್ಮ ನೋಡ್ಕೊಂಡು. ಮತ್ತೆ ಅಲ್ಲೊಬ್ಬನ ಕೇಳಿದ್ವಿ, ಅಣ್ಣ ಏನಾರ ಪ್ರಾಬ್ಲಮ್ ಆಗುತ್ತೆ ಅಂತ. ಗುರು ನಿಮ್ಮ ಪಾಡ್ ನೀನು ಹೋಗ್ತಾ ಇರೋ ಟೋಲ್ಗಳೆಲ್ಲ ನೋಡ್ಕೊಂಡು ಹೋಗು ಸಾಕು ಅಂತ ಹೇಳೋರೆ. ಬಟ್ ಭಯ ಆಗ್ತದೆ, ಸಿಗಾಕೊಂಡ್ರೆ ಫೈನ್ ಗೀನು ಗೊತ್ತಲ್ಲ. 100 200 ಇಂಥವಿ ಜೈ ಅನಿಸ್ತಾ ಇರ್ಬೋದು. ಬಟ್ ರೂಲ್ಸ್ ಫಾಲೋ ಮಾಡಬೇಕು, <laughs> ಮಿಸ್ ಆಗದೆ. ಮೇಡಮ್ ಬರ್ರಿ, ಏನಾಗ್ತದ ಫಸ್ಟ್ ಟೈಮ್ ಹಿಂಗೆ TP ಕಟ್ದಿರೋ ಹೋಗ್ತಾ ಇದೀನಿ, ಏನಾಗ್ತದೇನೋ ಬರ್ರಿ, ಆಗಿದ್ನಾಗ್ಲಿ. ಅಲ್ಲೇನು ಹಿಡಿದ್ರೆ ಅವ್ರ ಹತ್ರ ಸರ್ ನೀವೇ ಕಟ್ಸ್ಕೊಂಬಿಡಿ ಸರ್ TP ಅನ್ನೋದು, ಇಲ್ಲ ಟೋಲ್ ಹತ್ರ ಯಾರನ್ನ ಕೇಳಿ ನೋಡೋಣ, ಅಲ್ಲೂ TP ಕಟ್ಸ್ಕೊಂಡಾರನ. ನಮ್ಗೆ ಐಡಿಯಾ ಇಲ್ಲ ಅದಕ್ಕೆ ಇವೆಲ್ಲ. ಗುರು ಜಸ್ಟ್ ಮಿಸ್ ಎಳ್ದಿದ್ ರೈಟ್ ಕಾ ಟೈರೇ ಹೊಡೆದೋಯ್ತು ಒಂದು. ಅಯ್ಯಪ್ಪ ಇಲ್ಲ ನೋಡ್ರಿ, ನಾನು ಗಾಬರಿ ಆಗೋದ್ನೇನೋ ಆಯ್ತು ಅಂತ, ಅವನು ಗಾಬರಿ ಆಗೋಗಿರ್ತಾನೆ. ಗಾಡಿ ಅಂತೂ 2 ಸೆಕೆಂಡ್ ಡ್ಯಾನ್ಸ್ ಆಡ್ಬಿಡ್ತು. ನಾನು ಅದ್ರಿಂದೇನೆ ಹೋಗ್ತಾ ಇದ್ದ, ಗಾಡಿ ಡಿಗ್ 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 ಡಿಗ ಅಂತ ಸೌಂಡ್ ಬೇರೆ ಬಂತು. ಉಲ್ಟಾ ಬಿತ್ತು ಗಾಡಿ ಅನ್ಕೊಂಡೆ. ಸದ್ಯಕ್ಕೆ ಏನು ಆಗ್ಲಿಲ್ಲ, ನಾನಂತೂ ಫುಲ್ ಸ್ಲೋ ಮಾಡ್ಕೊಂಬಿಟ್ಟೆ. ಇದು ಯಾವ್ದು ಗುರು, ಇನ್ನ ಹೊಸೂರು ದಾಟಿ 20 ಕಿಲೋಮೀಟರ್ ಬಂದಿದೆ, ಅವಾಗಲೇ ಆಕ್ಸಿಡೆಂಟ್ಗಳು. ಮೆಲ್ಲಕೋತೀನಪ್ಪ ನಾನಂತೂ. ಇದು ಹೊಸ ಹೈವೇ ಬೇರೆ, ಅದು ಸ್ವಲ್ಪ ಜನ ಭಯ ಇಡ್ಸಿದ್ರು, ಕೊಯಮತ್ತೂರು ಹೈವೇ ನೈಟ್ ಹೊತ್ತು ಕಷ್ಟ ಜಾಸ್ತಿ, ರಿಸ್ಕು ಅಂತ. ಅನ್ಭವಿಸ್ತಾನೆ ಬನ್ನಿ. ನಮ್ಮ ಮೊಟ್ಟ ಮೊದಲ ಟೋಲ್, ಈ ತಮಿಳ್ನಾಡು ಟ್ರಿಪ್ನ ಫಸ್ಟ್ ಟೋಲ್ ನಮ್ದಿದು. ಶಿಸ್ತಾಗಿ ಒಂದು ಕಾಫಿ ಹಾಕೊಂಡೆ, ಒಂದು 10 ನಿಮಿಷ ಮಾತುಕತೆ ಮಾತಾಡಿದ್ವಿ. ಈಗ ಗಾಡಿ ಎತ್ತಾ ಇದೀವಿ ಅಷ್ಟೇ. ಏನಂತೀರಾ, ಒಂಥರ ನಿದ್ದೆ ಮಂಕು ಹೊಲ್ಟೋತದೆ. ಇವ್ರು ಸ್ವಲ್ಪ ಹಿಂದಕ್ಕೆ ಆಗ್ಬಿಟ್ಟಿದ್ರು, ಹೊಸ ಗಾಡಿ ಅಲ್ಲ, ಸ್ವಲ್ಪ ಸ್ಲೋ ಬರ್ತಾರೆ. ಈಗ ನನ್ನ ಜೊತೆ ಬರ್ತಾರೆ. ಇನ್ನ 280 ಕಿಲೋಮೀಟರ್ ಅದೇ, ಇನ್ನು 280 ಕಿಲೋಮೀಟರ್ಸ್ ಇದೆ. ಬೆಳಗ್ಗೆ 6:40ಕ್ಕೆ ಹೋಗ್ತೀಯ ಅಂತ ತೋರಿಸ್ತಾ ಇದೆ, ನಾನು 10:40ಕ್ಕೆ ಹೋಗ್ತೀನಿ ಅನಿಸ್ತಾ ಇದೆ. ಬಟ್ ಆದ್ರೆ ನಿದ್ದೆ ಮಂಕೇನು ಅಷ್ಟಿಲ್ಲ, ಅದೇ ಟೈಮ್ಗೆ ಹೋಗ್ತೀನಿ ಅನಿಸ್ತದೆ, ಹೇಳೋಕ್ಕಾಗಲ್ಲ. ದರಿದ್ರ ನಿದ್ದೆ ಯಾವ ಟೈಮಲ್ಲಿ ಹೆಂಗೆ ಹೊಡಿತದ. ಸದ್ಯಕ್ಕ ನಮ್ಗೊಂದು KSRTC bus ಸಿಕ್ಕದೆ. ಚಿತ್ರದುರ್ಗ, ಸೇಲಂ, ನಾಮಕ್ಕಲ್ ಪರವಾಗಿಲ್ಲ, ಇಲ್ಲೆಲ್ಲೆಲ್ಲೋ ನಮ್ಮ ಕರ್ನಾಟಕ ಬಸ್ ಓಡಾಡ್ತಾರೆ. ಇನ್ನೇನೋ ನಮ್ಗೊಂಥರ ಖುಷಿ ನಮ್ಮ ಕರ್ನಾಟಕ ಬಸ್ಸು. ಇಲ್ಲೆಲ್ಲೋ ಬೇರೆ ಸ್ಟೇಟಲ್ಲಿ ಕಾಣಿಸಿದ್ರೆ ನಮ್ದು ಅನ್ನೋ ಥರ ಫೀಲಿಂಗು. ನಾರ್ಮಲ್ ಟೈಮಲ್ಲಿ ನಮ್ಮ ಮನೆ ಮುಂದೆ ಎಲ್ಲ ಓಡಾಡ್ತಾರೆ, ಓ KSRTC ಬಿಡ ಏನೋ ಅನ್ಸ್ತದೆ. ಇಲ್ಲೆಲ್ಲ ಕಾಣಿಸಿದ್ರೆ ನಮ್ಮ ಬಸ್ಸು. ಇಷ್ಟೊತ್ತು ಇರಲಿಲ್ಲ, ಈಗ ಲೈಟಾಗಿ ಟ್ರಾಫಿಕ್ ಲೈಟಾಗಿ ಹಿಂದೆ ಇತ್ತು, ಪಾಸ್ ಮಾಡ್ಕೊಂಡ್ ಬಂದೆ. ಇಲ್ಲೂ ಸ್ವಲ್ಪ ಲೈಟಾಗಿ ಟ್ರಾಫಿಕ್ ಇದೆ. ಓಹೋ, ಇದಕ್ಕೂ ಏನು ಗುರು ಇಷ್ಟ ದೊಡ್ಡದಾಗೆ ಚಾಕ್ ಪೀಸ್ ಎತ್ಕೋದ, ಇರುವೆಗಳು ಚಾಕ್ ಪೀಸ್ ಎತ್ಕೊಂಡು ಹೋಗಲ್ಲ ಹಂಗದೆ. ಬಟ್ ಈ ರೋಡಲ್ಲಿ ಈ ತಮಿಳ್ನಾಡು ಕಡೆ ಯಾವ ಹೋಗ್ತಾವೆಲ್ಲ ಜಾಸ್ತಿ ಕೆ ಗಾಡಿಗಳು. ಪ್ಲಸ್ಸು ಟ್ರಾಫಿಕ್ ಲೈಟಾಗಿ ಜಾಸ್ತಿ ಆಯಿತು, ಸ್ವಲ್ಪ ಸ್ಲೋ ಡೌನ್ ಆಗೈತೆ 60-70ಗೆ. ನಾರ್ಮಲಾಗಿ 80ಆಗ ಆರಾಮಾಗಿ ಹೋಗ್ತಾ ಇದ್ದೆ ಒಂದು 30-40 ಕಿಲೋಮೀಟ್ರು. ಆಗಲೇ ಟೋಲ್ ಹತ್ರ 80 ಕಿಲೋಮೀಟ್ರ್ ಆಗಿತ್ತು, ಈಗ 110 ಕಿಲೋಮೀಟ್ರ್ ಆಗ್ಬಿಡದೆ. ನಮ್ಮ ಎರಡನೇ ಟೋಲ್ ಪ್ಲಾಜಾ ಇವತ್ತು.
ನಮ್ಮ ಗಾಡಿ ನೋಡಿ ಇಲ್ಲೇ ಅದೇ, ಹೊಸ ಗಾಡಿ. ಹಿಂದ್ಗಡೆ ರಿಫ್ಲೆಕ್ಟರ್ ಸಮೇತ ಹಾಕಿಲ್ಲ, ಅಷ್ಟು ಹೊಸದು. ಎದ್ದೇಳಮ್ಮ, ಯಾಕಮ್ಮ ಅದು ಎಷ್ಟು? ಅಯ್ಯೋ, ನಮ್ಮನ್ ತೋರಿಸ್ಲೇ ಇಲ್ಲ ಎಷ್ಟು ಅಂತ. ಇದಕ್ಕೆ ಇನ್ನೊಂದು ಜಾಮು. ಒಂದು 10 ನಿಮಿಷದಿಂದ ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಅದೇನಿದೆ ಗೊತ್ತಿಲ್ಲ, ಹೋಗ್ತಾನೆ ಇದ್ದೀನಿ. ನಾನು ಸ್ವಲ್ಪ ಲೆಫ್ಟ್ ನುಗ್ಗಿದ್ದೀನಿ. ಯಾವುದೋ ಘಾಟ್ ಸೆಕ್ಷನ್ನು, ಅಂದರೆ ಘಾಟ್ ಸೆಕ್ಷನ್ ಇದೆ ಅಂತ ಹೇಳ್ತಿದ್ನಲ್ಲ, ಸೊ ಆ ಘಾಟ್ ಸೆಕ್ಷನ್ಗೆ ಬಂದ್ಬಿಟ್ವಿ ಫೈನಲಿ. ಅದೇ ನಮ್ಮ ಗಾಡಿಗಳಿಗೆ ಅಷ್ಟು ತಲೆನೋವಿಲ್ಲ. ಈ ದೊಡ್ಡ ಗೂಡ್ಸ್ ಗಾಡಿಗಳು ಬರ್ತಾವಲ್ಲ, ಅವಕ್ಕೆ ಸ್ವಲ್ಪ ಏನಂತೀರ ತಲೆನೋವು. ನಮ್ದೇನಿಲ್ಲ, ಆರಾಮಾಗಿ ಹೋಗ್ತಾ ಇದೆ ನಮ್ಮದು. ಸದ್ಯಕ್ಕ ಇಲ್ಲಿಂದ ಸೇಲಮ್ಮು, ಓಹೋ ಯಾರು ಗುರು ಹಂಗೋತಾನೆ. ಇಲ್ಲಿಂದ ಸೇಲಮ್ ಇನ್ನ 180 ಕಿಲೋಮೀಟರ್ ಇದೆ. ಕಾಫಿ ಟೀ ಬಿಟ್ಟು ಬೂಸ್ಟ್ ತೊಗೊಂಡಿದ್ದೀನಿ, ಬೂಸ್ಟ್ ಸಿಗ್ತದೆ ಅಂದ್ರೆ ಅದಕ್ಕೆ ಬೂಸ್ಟ್ ತೊಗೊಂಡೆ. ನೋಡ್ರಿ ನಮ್ಮ ಎರಡು ಗಾಡಿಯಲ್ಲಿ ನಿಂತವೆ, ಸರಿಯಾಗಿ ಹೊಡಿತಾರೆ ಹೋಗಿ 80 70 80. ಮನೆ ಬಿಟ್ಟಾಗಿಂದ 190 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೂ 180 ಕಿಲೋಮೀಟ್ರ್ ಇದೆ. ಒಂಥರ ಮಜಾ ಬರ್ತಿದೆ ನೈಟ್ ಹೊಡ್ಯಾಕ. ಬಸ್ಸುಗಳವ್ರಂತೂ ಸೆಕ್ಸಿಯಾಗಿ ಹೊಡಿತಾವ್ರು ಹೋಗ್ರಿ. ಒಂದು 2-3 ಕಡೆ ಟ್ರಾಫಿಕ್ ಜಾಮ್ ಆಗ್ತವೆ, ಅದು ಬಿಟ್ಟರೆ ಮಸ್ತಾಗದೆ. ಇನ್ನೊಂದು ಅಂದ್ರೆ ಇವತ್ತೊಂಥರ ಆಶ್ಚರ್ಯ, ನಿದ್ದೆ ಎಲ್ಲೂ ನಂಗೆ ಬರ್ತಾ ಇಲ್ಲ ಗುರು. ಅಂದರೆ ಲೈಟಾಗಿ ಅನ್ಸುತ್ತೆ ನಿದ್ದೆ ಬರುತ್ತೆ, ಅವಾಗ ಸ್ವಲ್ಪ ನೀರು ಕುಡಿದ್ರೆ ಸರಿ. ಅದೇ ಪ್ರಾಕ್ಟೀಸ್ ಆಗ್ತಿದೆಯಲ್ಲ ಈ ನಡುವೆ 2-3 ಸತಿ ಆಯ್ತಲ್ಲ ನೈಟು, ಅದಕ್ಕೆ ರೂಢಿ ಆಗ್ತಿದೆ ಅನಿಸುತ್ತೆ. ನೋಡೋಣ, ಟೈಮ್ ಬಂದು ಕರೆಕ್ಟಾಗಿ 3:30 ಆಗದೆ. ಇನ್ನು 2 ಅವರ್ 2.5 ಅವರ್ ತೋರಿಸ್ತಾರೆ. ನೋಡೋಣ ಬರ್ರಿ ಎಷ್ಟೊತ್ತಿಗೆ ಹೋಗ್ತೀವ. ನನಗೆ ಯಾಕೆ ಅಲ್ಲಿ ಹೋಗಿ ಇವೆಲ್ಲ ಅನ್ಲೋಡ್ ಮುಗಿಸ್ಕೊಂಡು ಅಷ್ಟೊತ್ತಿಗೆ ನಿದ್ದೆ ಬರ್ತದೆ ಅನಿಸ್ತದೆ. ಬಟ್ ನೋಡೋಣ ಬನ್ನಿ, ಏನಾದ್ರು ಟೀಗೆ ಮುಗಿಸ್ಕೊಂಡು ಸಿಗೋಣ ಬರ್ರಿ. ಅವ ಇನ್ನು 140 ಕಿಲೋಮೀಟ್ರ್ ಅದ. ಇನ್ನು ಲೊಕೇಶನ್ ಬಂದ್ಬಿಟ್ಟು 140 ಕಿಲೋಮೀಟ್ರ್ ಅದೇ. ನಿದ್ದೆ ಇವಿ ಕಣ್ಣೆಲ್ಲ ಬಿಸಿ ಆಗ್ಬಿಡೋದು, ಹಂಗೆ ನಿದ್ದೆ ಎಳೀತದೆ. ಟೈಮ್ ಬಂದು 4:30. ಇದೇ ಫಸ್ಟ್ ಟೈಮ್ ನಿದ್ದೆ ಹೋಗ್ದಿರೋ ಫುಲ್ ನೈಟ್ ಹೊಡಿತಾ ಇದ್ದೀನಿ. 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 11, 10:45, 11 ಗಂಟೆಗೆ. 12, 1, 2, 3, 4, 5 ಅವರ್ ಕಂಟಿನ್ಯೂಸ್ ಆಗಿ ಓಡಿಸಿದ್ದೀನಿ. ಅದು ನೈಟ್ ಆಗ ಫಸ್ಟ್ ಟೈಮು. ಒಂದು 2 ಸತಿ ಮಕ್ ನೀರು ಹಾಕ್ಕೊಂಡೆ, ಬಟ್ ಆದರೂ ನಿದ್ದೆ ಎಳೀತದೆ ಗುರು ಸರಿಯಾಗ. ಪರವಾಗಿಲ್ಲ, ಸ್ವಲ್ಪ ರೆಸಿಸ್ಟ್ ಮಾಡ್ತಾ ಇದ್ದೀನಿ ನಿದ್ದೆ.
ಬಟ್ ಅದು ಎಷ್ಟು ದೂರ ಮಾಡ್ತೀನೋ ಗೊತ್ತಿಲ್ಲ. ಬರ್ರೆ, ಇನ್ನು 100 ಕಿಲೋಮೀಟ್ರ್ ಅದೇ. ಈಗ ಲಾಸ್ಟ್ ಒಂದು 10-15 ಕಿಲೋಮೀಟ್ರಿಂದ ನಿದ್ದೆ ಎಳೀತಾ ಇತ್ತು. ನಾನು 140 ಕಿಲೋಮೀಟ್ರ್ ಆರಾಮಾಗಿ ಹೊಡೆದ್ಬಿಡ್ಬೋದು. ಆದಷ್ಟು ಹೋಗೋಕೆ ಟ್ರೈ ಮಾಡ್ತೀನಿ. ಬನ್ನಿ ಹೋಗೋಣ. ನಮ್ಮ ಹುಡುಗ ಎಲ್ಲೋದ್ನೋ ಗೊತ್ತಿಲ್ಲ. ಅವನದು ಟೋಲ್ ಇಲ್ಲಲ್ಲ, ಫಾಸ್ಟಾಗಿಲ್ಲ ಅವನು, ಅದಕ್ಕೆ ಲೇಟ್ ಆಗುತ್ತೆ. ಬರ್ರಿ, ಅವ್ನು ಬಂದಮೇಲೆ ರೋಡಾಗ ಸಿಗಮ್ಮ. ಏನು ನಿದ್ದೆ ಕಣ್ಣಾಗ ಏನು ತೋರ್ಸೋದು ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ. ಬರ್ರಿ ಮುಂದೆ ಸಿಗಮ್ಮ. I think ಇದು ಲಾಸ್ಟ್ ಟೋಲ್ ಅನಿಸ್ತದೆ. ಇಲ್ಲಿಂದ ಇನ್ನು 68 ಕಿಲೋಮೀಟ್ರ್ ಅದೇ ಕೊಯಂಬತ್ತೂರು. ಟೈಮ್ ಬಂದು 5:15, 5:15 5:25 ಆಗ್ಬಿಟ್ಟದೆ. ಮಲ್ಕಮ್ಮ? ಹಾಂ, ಮಲಗಿದ್ದಾಯ್ತು. ಎದ್ದೋಳು. ಏಯ್ ಎದ್ದೋಳು ಯಾಕ ಅದ್ದೋ. ಇದಕ್ಕ ಬೆಳಗ್ಗೆ ಆಗ್ಬಿಟ್ಟದೆ. ನಾರ್ಮಲ್ ನೋಡ್ರಿ, ಪೆಟ್ರೋಲ್ ಬಂಕ ಬಂದಿದ್ದೆ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ, ಡೀಸೆಲ್ ಹಾಕ್ಸ್ಕೊಳಕ್ಕಲ್ಲ. ನಮ್ಮ ದೈನಂದಿನ ಕಾರ್ಯಗಳಿರ್ತಾವಲ್ಲ, ಇದನ್ನು ಮುಗ್ಸಕ್ಕೆ ಬಂದಿದ್ನೆ. ಇವೆಲ್ಲ ಫ್ರೀ, ಇದೆಲ್ಲ ನಿಮ್ಗೆ ಅರ್ಥ ಆಗಲ್ಲ, ಒಂದು ಸತಿ ಬಂದರೆ ಗೊತ್ತಾಗದೆ. ಪಬ್ಲಿಕ್ ಟಾಯ್ಲೆಟ್ ಎಲ್ಲ ಯೂಸ್ ಮಾಡೋಕೆ ಹೋಗ್ಬಾರ್ದು, ಗಲೀಜು ನೀಟಾಗಿ ಇಟ್ಟಿರಲ್ಲ. ಇಂಥದಕ್ಕೆ ಬಂದರೆ ಅವ್ರು ನೀಟಾಗಿ ಇಟ್ಟಿರ್ತಾರೆ, ಮೇಂಟೈನ್ ಮಾಡಿರ್ತಾರೆ, ಆರಾಮಾಗಿ ಸಲೀಸಾಗಿ ಮುಗ್ಸ್ಕೊಂಬರ್ಬೋದು. ಅಲ್ಲಿ ಹೋದ್ರೆ ಕಾಸು ಕೊಟ್ಟು ಗಲೀಜು ಮಾಡಿರ್ತಾರೆ. ಇಲ್ಲಿ ಫ್ರೀ. <laughs> ಏನು ಅದರಿಂದ ಉಳಿಸಿದ್ದೇನಿಲ್ಲ, ಬಟ್ ನೀಟಾಗಿರ್ತದೆ ಅಷ್ಟೇ. ಈಗ ಅವಾಗಲೇ ಹೇಳ್ದಂಗೆ 360 ಸಿಗೋಣ ಅಂದಿದ್ದೆ. ಬರ್ರಿ ವಾಪಸ್ 360ಗೆ ಹೋಗ್ಬಿಡೋಣ, ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಕೊಯಂಬತ್ತೂರ್ಗೆ ರೀಚ್ ಆಗಿದ್ವಿ. ನಂದು ಅನ್ಲೋಡ್ ಲೊಕೇಶನ್ ಫಸ್ಟ್ ಲೊಕೇಶನ್ ಬಂದು ಇನ್ನು 26 ಕಿಲೋಮೀಟ್ರ್ ಅದೇ. ಅವ್ರಿಗೂ ಕಾಲ್ ಮಾಡಿದ್ದೆ, ಸರಿ ಬನ್ನಿ ಭಯ ಅಂತ ಫೋನ್ ಅವರು ಹೇಳಿದ್ರು. ಟೋಟಲ್ಲು 3ರಿಂದ 4 ಲೊಕೇಶನ್ ಕೊಟ್ಟವ್ರೆ. ಕೊಯಂಬತ್ತೂರು ಸಿಟಿ ಒಳಗಡೆ 4 ಡ್ರಾಪ್ ಪಾಯಿಂಟ್ಸು. ಅದು ಹೆಂಗಿರ್ತದ ಟ್ರಾಫಿಕ್ಕು, ಬೆಂಗಳೂರು ಥರ ಇರ್ತದ ಏನು ಕತೆನೋ ಗೊತ್ತಿಲ್ಲ. ಬೈಕ್ಗಳಲ್ಲಿ ಬಂದಾಗ ಸೌತ್ ಇಂಡಿಯಾ ರೈಡಿಗೆ ಬಂದಾಗ ನಾನು ಟ್ರಾಫಿಕ್ ಇತ್ತು, ಬಟ್ ಇವಾಗ ಏನು ಕತೆನೋ ಗೊತ್ತಿಲ್ಲ. ನೋಡಮ್ ಬರ್ರಿ, ಇನ್ನೊಂದು 22 ಕಿಲೋಮೀಟ್ರ್ ಹೋಗ್ಬಿಡಮ್ಮ. ನಿದ್ದೆ ಅಂತೂ ಎಳೀತಾರೆ ಅಂದರೆ ಕಣ್ಣು ಮುಚ್ಚಿದೆ ತೆಗಿಯಕ್ಕೆ ಮನ್ಸು ಬರ್ತಾರೆ, ಅಷ್ಟು ನಿದ್ದೆ ಎಳೀತದೆ. ಆದಷ್ಟು ಹೋಗುವಾಗ ನಮ್ಮ ಇನ್ನೊಂದು ಗಾಡಿ ಇತ್ತಲ್ವ, ಅದ್ರಲ್ಲಿ ಡಬಲ್ ಡ್ರೈವರ್ ಅವರೇ, ಅವರು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಪಾಪ. ಅವಾಗಲೇ ಹೇಳ್ದಂಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಪಾಪ, ಓಡಿಸ್ತೀನಿ ಅಂದರೆ ಒಂದು 2-3 ಅವರ್ ನಿದ್ದೆ ಹೋಗ್ಬಿಟ್ರೆ ಸಾಕು, ಆಮೇಲೆ ಓಡಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ರೂಢಿ ಇಲ್ಲಲ್ಲ ನಮ್ಗೆ ನಿದ್ದೆ ಕೆಟ್ಟು. ಅದ್ರಲ್ಲಿ ಈ ಟೈಮ್ ಫಸ್ಟ್ ಟೈಮು ಲಾಸ್ಟ್ 2 ಟೈಮ್ ನೈಟ್ ಹೋದಾಗ ತಡೆಯೋಕ್ಕೆ ಆಗಿರಲಿಲ್ಲ, ಒಂದು ಅರ್ಧ ಅರ್ಧ ಗಂಟೆನ ರೆಸ್ಟ್ ತೊಗೊಂಡಿದ್ದೆ. ಈ ಟೈಮು ಒಂದು 10 ನಿಮಿಷ ರೆಸ್ಟ್ ಇಲ್ಲ, ಓಡಿಸ್ತಾನೆ ಇದ್ದೀನಿ ನಾನ್ ಸ್ಟಾಪು. 12:15ಗೆ 12:30ಗೆ ಬಿಟ್ಟಿದ್ದು, ಮರ್ತೇ ಹೋಗ್ಬಿಟ್ಟಿದ್ದೀನಿ ಎಷ್ಟೊತ್ತು ಬಿಟ್ಟ. ಕರೆಕ್ಟಾಗಿ 7:15 ಓಡಿಸ್ತಾನೆ ಇದ್ದೀನಿ. ಬರ್ರಿ ಹೋಗೋಣ, ಇನ್ನೊಂದು 22 ಕಿಲೋಮೀಟ್ರ್ ಅನ್ಲೋಡ್ ಲೊಕೇಶನ್ ಹತ್ರ ಸಿಕ್ಬಿಡ್ತೀನಿ. ಆ ಟೈಮ್ ಬಂದು 7:42. ಲೊಕೇಶನ್ ರೀಚ್ ಆಗಿದ್ದೀವಿ. ಫಸ್ಟ್ ಲೊಕೇಶನ್ ನೋಡ್ಬೋದು, ಇದೆ ಅಂತೆ. ಇದು ಎಲ್ಲ ಅನ್ಲೋಡ್ ಮಾಡ್ಕೊಂತಾರೆ ಗೊತ್ತಿಲ್ಲ. ಫಸ್ಟ್ ಲೊಕೇಶನ್ ಇದು. ಇದೇ ಥರ ಇನ್ನೂ 3 ಅವೆ.
ಈ ಕೊಯಂಬತ್ತೂರಲ್ಲಿ ನೆಕ್ಸ್ಟ್ ಟೈಮ್ ಬರೋದೇ ಬೇಡ ಅಂತ ಭಯ ಆಗ್ತದಪ್ಪ. ಗಾಡಿ ಕಿದರ್ದಲ್ಲ ಗಾಡಿ ಉದಾರ. ಸದ್ಯಕ್ಕೆ ರೀಚ್ ಆಗಿದ್ದೀವಿ. ನೋಡ್ಬೋದು, ನಮ್ಮವನ್ನೆಲ್ಲ ಬಿಚ್ತಾವನೆ. ಇನ್ನು ಎಷ್ಟೊತ್ತಾದ ಗೊತ್ತಿಲ್ಲ. ಅಮ್ಮಮ್ಮ, ಇದು ಅನ್ಲೋಡ್ ಆಗಿ ನೆಕ್ಸ್ಟ್ ಲೊಕೇಶನ್ಗೆ ಹೋಗಿ ಸಿಗ್ತೀನಿ ಬರ್ರಿ. ಅಂದ್ಬಿಟ್ಟು ಸೆಕೆಂಡ್ ಲೊಕೇಶನ್ನು ನೋಡ್ಬೋದು. ಇಲ್ಲಿ ಒಳ್ಳೆ ಫೋಟೋಗಳು ಹಾಕಿದ್ರು, ನೋಡಿದೆ. ಈ ಲೊಕೇಶನ್ ಆದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಲೊಕೇಶನ್. ಇದು ಒಂದು ಥರ್ಡ್ ಲೊಕೇಶನ್ನು. ಪೇಪರ್ ಇಟ್ಕೊಂಡು ಕಾಯ್ತಾ ಇದ್ದೀನಿ. ಎಂಟ್ರಿ ಆದಮೇಲೆ ಫೋರ್ತ್ ಲೊಕೇಶನ್ ಹತ್ರ ಸಿಗ್ತೀನಿ ಬರ್ರಿ. ನಿದ್ದೆ ಅಂತೂ ಸರಿಗೆ ಇಳ್ತದೆ. ಲಾಸ್ಟ್ ಲೊಕೇಶನ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಏನು ಹೇಳೋದು ಅರ್ಥ ಆಗ್ತಾ ಇಲ್ಲ. ನಿದ್ದೆ ಕೆಟ್ಟು ಜಾಸ್ತಿ ದಿನ ಆಗಿತ್ತು. ನಿದ್ದೆ ಕೆಟ್ಟೆ ಈ ಥರ ನಿದ್ದೆ ಯಾವತ್ತೂ ಕೆಟ್ಟಿರ್ಲಿಲ್ಲ ಬಿಡ್ರಿ. ಕೆಲ್ಸಕ್ಕೆ ಹೋದಾಗ ಹಿಂಗೆಲ್ಲ ಟ್ರಾವೆಲ್ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮು ನೈಟೆಲ್ಲ ನಿದ್ದೆ ಕೆಟ್ಟು ಡ್ರೈವಿಂಗ್ ಮಾಡಿ ಮತ್ತೆ ಬೆಳಗ್ಗೆ 9:30 ಆಗದೆ, ಆದ್ರೆ ಇನ್ನೂ ಓಡಿಸ್ತಾನೆ ಇದ್ದೀನಿ. ಕಷ್ಟ ಗುರು, ಅಯ್ಯೋ ಹೆವಿ ಕಷ್ಟ. ತಿಕ್ಕ 4 ಪಾಯಿಂಟ್ ಮುಗೀತು. ಮುಗಿದು ಒಂದು ಸ್ವಲ್ಪ ಮುಂದೆ ಹಾಕ್ಕೊಂಡಿದ್ದೀನಿ. ಹೊಟ್ಟೆ ಹಸ್ದ ದಿನ ಊಟ ಮಾಡಬೇಕು. ನೈಟು ಊಟ ಮಾಡಲಿಲ್ಲ. ಈಗ ಟಿಫನ್ ಮಾಡಬೇಕು. ಊಟ ಅಂದ್ಕೊಂಡೆ ಟಿಫನ್ನು. ಒಟ್ಟಲ್ಲೇ ಬಾಡಿ ಅಂತೂ ಹೆವಿ ಸುಸ್ತಾಗ್ತದೆ ಅಂತೀರ, ಹೇಳೋಕ್ಕಾಗ್ತಾಯಿಲ್ಲ ನಂಗೆ. ಅಷ್ಟು ಫುಲ್ ಒಂಥರ ನಿದ್ದೆ ಮಂಕು, ಬಾಡಿ ಎಲ್ಲ ಒಂಥರ ಲೇಸಿನೆಸ್ಸು. ಏನು ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಫಸ್ಟ್ ಮಲ್ಕೊಬೇಕು ಅನ್ನೋ ಇಂಟೆನ್ಷನ್ ಆಗಿ ಬಂದ್ಬಿಟ್ಟಿದೆ. ಸಾಕು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, take care, bye. Jai Shriram, Jai Anjaneya.